ನಮಸ್ಕಾರ ಗುರುವೇ, welcome back to the our channel. ಇವತ್ತಿನ ಈ ವಿಡಿಯೋದಲ್ಲಿ ಇತ್ತೀಚೆಗೆ ರಿಲೀಸ್ ಆಗಿ ಸದ್ದು ಮಾಡಿದಂಥ ಕನ್ನಡ ಸಿನಿಮಾಗಳ ಬಗ್ಗೆ ಮಾತಾಡೋಣ. ಚಾನಲ್ಗೆ ಫಸ್ಟ್ ಟೈಮ್ ಭೇಟಿ ನೀಡಿದರೆ ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆ್ಯಸ್ ಯೂಸ್ವಲ್ ಎಲ್ಲ ವಿಡಿಯೋಗೆ ಕೇಳೋ ಥರನೇ ಈ ವಿಡಿಯೋಗೂ ಕೂಡ ಕೇವಲ ಐವತ್ತು ಲೈಕ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಇದು ನೀವು ಮನಸ್ಸು ಮಾಡಿದರೆ ಆಗುತ್ತೆ, ಒಮ್ಮೆ ಮಾಡಿಬಿಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ ಎಳೆದ್ಬಿಟ್ಟೆ ಅನ್ನಿಸ್ತಾ ಇದೆ ಗುರುವೇ. ಇನ್ನು ಡೈರೆಕ್ಟಾಗಿ ವಿಷಯಕ್ಕೆ ಹೋಗ್ಬಿಡೋಣವಾ. ವಿಜಯ್ ರಾಘವೇಂದ್ರ ಅವರ ನಾಯಕ ನಟನಾಗಿ ಕಾಣಿಸ್ಕೊಂಡಂಥ ಸಿನಿಮಾ ಕೇಸ್ ಆಫ್ ಕೊಂಡಣ್ಣ. ಸಿನಿಮಾದ ಮೇನ್ ಹೈಲೈಟ್ಸ್ ಬಂದು ವಿಜಯ್ ರಾಘವೇಂದ್ರ ಅವರ ಆ್ಯಕ್ಟಿಂಗ್ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಒಂದು ಪ್ರಮುಖ ಪೊಲೀಸ್ ಪಾತ್ರದಲ್ಲಿ ನಟಿ ಭಾವನಾ ಅವರು ಹಾಗೆ ರಂಗಾಯಣ ರಘು ಅವರು ಕಾಣಿಸ್ಕೊಳ್ತಾರೆ. ಸಿನಿಮಾವನ್ನು ದೇವಿ ಪ್ರಸಾದ್ ಶೆಟ್ಟಿ ಅವರು ಡೈರೆಕ್ಟ್ ಮಾಡಿದ್ದಾರೆ. ನಮ್ಮ ದಿಯಾ ಸಿನಿಮಾದ ಫೇಮ್ ಆದಂಥ ಖುಷಿ ಅವರು ಹೀರೋಯಿನ್ ಆಗಿ ಕಾಣಿಸ್ಕೊಳ್ತಾರೆ. ಈ ಥ್ರಿಲ್ಲರ್ ಸಿನಿಮಾಕ್ಕೆ ಅಚ್ಚುಕಟ್ಟಾದಂಥ ಬ್ಯಾಕ್ಗ್ರೌಂಡ್ ಸ್ಕೋರು ಮತ್ತು ನಮ್ಮ ನಿರ್ದೇಶಕರ ಸ್ಕ್ರೀನ್ ಪ್ಲೇ, ವಿಜಯ ರಾಘವೇಂದ್ರ ಅವರ ಹಾಗೂ ಖುಷಿಯವರ ಕ್ಯೂಟ್ನೆಸ್ ಆ್ಯಂಡ್ ನ್ಯಾಚುರಲ್ ಆ್ಯಕ್ಟಿಂಗಿಂದ ಥಿಯೇಟರಲ್ಲಿ ಇದ್ದಂಥ ಜನರುಗಳನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಮತ್ತು ಅದೇ ಜನರುಗಳ ಮನಸ್ಸು ಗೆಲ್ಲುವಲ್ಲಿ ಯಶಸ್ವಿಯಾದಂಥ ಸಿನಿಮಾ ಕೇಸ್ ಆಫ್ ಕೊಂಡಣ್ಣ. ಹಾಗೂ ನನ್ನ ಈ ಲಿಸ್ಟಿಗೆ ಫಸ್ಟ್ ಸೇರಿಕೊಂಡಂಥ ಸಿನಿಮಾ ಕೇಸ್ ಆಫ್ ಕೊಂಡಣ್ಣ. ನೀವಿನ್ನೂ ಈ ಸಿನಿಮಾ ನೋಡಿಲ್ಲ ಅಂದರೆ ಪ್ರೈಮ್ ವಿಡಿಯೋದಲ್ಲಿ ರನ್ ಆಗ್ತಿದೆ. ನನ್ನ ಈ ಲಿಸ್ಟ್ನ ಎರಡನೇ ಸಿನಿಮಾ ಉಪಾಧ್ಯಕ್ಷ. ನಮ್ಮೆಲ್ಲರ ಪ್ರೀತಿಯ ಕಾಮಿಡಿ ಸ್ಟಾರ್ ಚಿಕ್ಕಣ್ಣವರ ಮೊಟ್ಟ ಮೊದಲ ಬಾರಿಗೆ ಪರದೆ ಮೇಲೆ ಹೀರೋ ಆಗಿ ತೆರೆ ತಂದಂಥ ಸಿನಿಮಾ ಉಪಾಧ್ಯಕ್ಷ, ಡೈರೆಕ್ಟರ್ ಬೈ ಅನಿಲ್ ಕುಮಾರ್ ಅವರು. ನಮಗೆಲ್ಲ ಗೊತ್ತೇ ಇದೆ ಇದು ಅಧ್ಯಕ್ಷ ಸಿನಿಮಾದ ಮುಂದುವರೆದ ಕತೆ ಅಂತ. ಅಧ್ಯಕ್ಷ ಸಿನಿಮಾ ಒಂದು ರೀಮೇಕ್ ಸಿನಿಮಾವಾಗಿತ್ತು. ಒಂದು ರೀಮೇಕ್ ಸಿನಿಮಾಗೆ ಸೀಕ್ವಲ್ ಬರೆಯುವಾಗ ಅಲ್ಲಿ ಬಂದಂಥ ಸನ್ನಿವೇಶಗಳು, ಯಾವ ಯಾವ ಪಾಯಿಂಟ್ಸ್ಗಳನ್ನ ಮುಂದುವರಿಸಬೇಕು, ಯಾವ್ಯಾವ ಕ್ಯಾರೆಕ್ಟರ್ಗಳನ್ನ ಇಟ್ಕೊಂಡು ಕತೆ ಬರಿಬೇಕು ಅಂತ ಡೈರೆಕ್ಟರ್ ಅನಿಲ್ ಕುಮಾರ್ ಅವರು ತುಂಬ ಚೆನ್ನಾಗಿ ಯೋಚನೆ ಮಾಡಿಕೊಂಡು ಕತೆನ ಬರ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಜೊತೆಗೆ ಅಧ್ಯಕ್ಷರನ್ನು ರೀ ಎಂಟ್ರಿ ಮಾಡಿಸಿ ಕಾಮಿಡಿ ಡ್ರಾಮಾ ಇರುವಂಥ ರಸದೌತಣದ ಸಿನಿಮಾವನ್ನು ಪ್ರೇಕ್ಷಕರ ಮುಂದೆ ತಂದು ಇಡುವಲ್ಲಿ ಯಶಸ್ವಿಯಾಗಿದ್ದರು ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಚಿಕ್ಕಣ್ಣವರ ಕಾಮಿಡಿ ಟೈಮಿಂಗ್ನ ಎಲ್ಲಿಗೂ ಹೋಗದಂತೆ ಒಬ್ಬ ಒಳ್ಳೆ ನ್ಯಾಚುರಲ್ ಆ್ಯಕ್ಟರ್ ಆಗಿ ಹೊರಹೊಮ್ಮುವಂತೆ ಮಾಡಿದ ನಮ್ಮ ಡೈರೆಕ್ಟರ್ ಅನಿಲ್ ಕುಮಾರ್ ಅವರಿಗೆ ಸಬಾಷ್ ಹೇಳಲೇಬೇಕು. ಉಪಾಧ್ಯಕ್ಷ ಸಿನಿಮಾ ಒಂದು ಕಾಮಿಡಿ ಡ್ರಾಮಾ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತಲೇ ಹೇಳ್ಬೋದು. ನೋಡುವಂಥ ಸಮಯದಲ್ಲಿ ಆರಾಮಾಗಿ ಕುಂತು ಎಂಜಾಯ್ ಮಾಡುವಂಥ ಸಿನಿಮಾ. ಸಿನಿಮಾ ಈಗಲೂ ಕೂಡ ಸನ್ ನೆಕ್ಸ್ಟಲ್ಲಿ ಓಡ್ತಾ ಇದೆ. ಸಿನಿಮಾ ನೋಡ್ಕೊಂಬನ್ನಿ ಒಮ್ಮೆ. ಒಂದು ಸರಳ ಪ್ರೇಮ ಕಥೆ, directed by Simple Suni. Simple ಸುನಿಯವರ simple ಸಿಗ್ನೇಚರಲ್ಲಿ ಸರಳವಾಗಿ ಮೂಡಿಬಂದಂಥ ಸಿನಿಮಾ ಒಂದು ಸರಳ ಪ್ರೇಮ ಕಥೆ. ಹೀರೋ ಆಗಿ ನಮ್ಮ ದೊಡ್ಡ ಮನೆ ಹುಡುಗ ವಿನಯ್ ರಾಜ್ಕುಮಾರ್ ಅವರು ಹಾಗೂ ಹೀರೋಯಿನ್ ಆಗಿ ಬಾಲಿವುಡ್ಡಿಂದ ಮಲ್ಲಿಕಾ ಸಿಂಗ್ ಅವರು ಹಾಗೂ ಸ್ವತಿಷ್ಠ ಅವರು ಮೇನ್ ಲೀಡಲ್ಲಿ ಕಾಣಿಸ್ಕೊಳ್ತಾರೆ. ತುಂಬ ದಿನಗಳ ನಂತರ ವಿನಯ್ ರಾಜ್ಕುಮಾರ್ ಅವ್ರಿಗೆ ಒಂದೊಳ್ಳೆ ಯಶಸ್ಸು ತಂದುಕೊಟ್ಟಂಥ ಸಿನಿಮಾ ಇದು. ಸಿನಿಮಾ ವಿರಳವಾಗಿ ಸ್ಟಾರ್ಟ್ ಆದರೂ ಕೂಡ ಮುಗಿಯುವ ಹೊತ್ತಿಗೆ ಒಂದು ಸರಳವಾಗಿ ಸರಳವಾದ ಪ್ರೇಮ ಕಥೆವಾಗಿ ನೋಡುವಂಥ ಪ್ರೇಕ್ಷಕರ ಮನಸ್ಸು ಮುಟ್ಟುವಂಥ ಸಿನಿಮಾಗಿ ಹೊರಹೊಮ್ಮದಂಥ ಸಿನಿಮಾ ಇದು. ಒಂದು ಸರಳ ಪ್ರೇಮ ಕಥೆ, ಒಂದು ಸರಳವಾದಂಥ ಸಿನಿಮಾ, ಮ್ಯೂಸಿಕಲ್ ಹಿಟ್ಟಾದಂಥ ಸಿನಿಮಾ.
ಸಿನಿಮಾ ನೋಡ್ಕೊಂಬನ್ನಿ, ಸಿನಿಮಾ ಮಾತ್ರ ಸೂಪರ್ ಆಗಿದೆ. ಒಂದು ಲವ್ ರೊಮ್ಯಾಂಟಿಕ್ ಸಿನಿಮಾವಾದಂಥ ಸಿನಿಮಾ ಇದು. ನನ್ನ ಲಿಸ್ಟಿನ ನಾಲ್ಕನೇ ಸಿನಿಮಾ ಜೂನಿ. ಈ ವರ್ಷ ನಮ್ಮ ಕನ್ನಡದಲ್ಲಿ ಬಂದಂಥ ಬೆಸ್ಟ್ ಎಕ್ಸ್ಪಿರಿಮೆಂಟಲ್ ಮೂವಿ ಅಂತಲೇ ಹೇಳ್ಬೋದು. ಹೀರೋ ಆಗಿ ಪೃಥ್ವಿ ಅಂಬರ್ ಅವರು, ಹೀರೋಯಿನ್ ಆಗಿ ರಿಷಿಕಾ ನಾಯಕ್ ಅವರು. ಗುರುವೇ, ಈ ಥರ ಸಬ್ಜೆಕ್ಟನ್ನು ಥ್ರಿಲ್ಲರ್ ಮೂವೀಸಲ್ಲೇ ಯೂಸ್ ಮಾಡ್ಕೊಳ್ಬೋದು ಅಂತ ನೋಡಿದ್ದೆ, ಕೇಳಿದ್ದೆ, ನೋಡಿದ್ವಿ ಸಿನಿಮಾಗಳು ಕೂಡ. ಇಲ್ಲಿ ನಮ್ಮ ಡೈರೆಕ್ಟರ್ ಅವರು ವೈಭವ್ ಮಹಾದೇವರವರು ತಮ್ಮ ಚೊಚ್ಚಲ ಮೂವಿಯಲ್ಲೇ ಈ ಥರ ಒಂದು ಸಬ್ಜೆಕ್ಟನ್ನು ಒಂದು ಲವ್ ರೊಮ್ಯಾಂಟಿಕ್ ಡ್ರಾಮಾ ಸಿನಿಮಾದಲ್ಲಿ ಕೂಡ ತೋರಿಸ್ಬೋದು, ನೋಡುವಂಥ ಆಡಿಯನ್ಸ್ಗೆ ಕನ್ವೆ ಮಾಡ್ಬೋದು ಅಂತ ಎಕ್ಸ್ಪೆರಿಮೆಂಟ್ ಮಾಡಿರೋದು. ಸಿನಿಮಾದಲ್ಲಿ ರಿಷಿಕಾ ನಾಯಕ್ ಅವರು ತಮ್ಮ ಮೊದಲ ಸಿನಿಮಾದಲ್ಲೇ ಡಿಫ್ರೆಂಟ್ ಮಲ್ಟಿ ಪರ್ಸ್ನಾಲಿಟಿ ಇರುವಂಥ ಕ್ಯಾರೆಕ್ಟರ್ನ ಆಯ್ಕೆ ಮಾಡಿಕೊಂಡು ಆ ಮಲ್ಟಿ ಪರ್ಸ್ನಾಲಿಟಿ ಕ್ಯಾರೆಕ್ಟರ್ಗೆ ತಕ್ಕಂಥ ಅದ್ಭುತವಾದ ಆ್ಯಕ್ಟಿಂಗು. ಈ ಕಡೆ ಪೃಥ್ವಿ ಅಂಬರ್ ಅವ್ರ ಬಗ್ಗೆ ಹೇಳೋ ಅವಶ್ಯಕತೆಯೇ ಇಲ್ಲ ಅಂದ್ಕೊತೀನಿ. ತಮ್ಮ ಕ್ಯೂಟ್ ಆ್ಯಂಡ್ ನ್ಯಾಚುರಲ್ ಆ್ಯಕ್ಟಿಂಗಿಂದ ಒಂದು ಸೀನಲ್ಲಂತೂ ಪೃಥ್ವಿ ಅಂಬರ್ ಅವರ ಟಾಪ್ ನಾಚಲ್ಲಿ ಆ್ಯಕ್ಟಿಂಗ್ ಇರುತ್ತೆ ಗುರುವೆ. ಇನ್ನು ನನ್ನ ಈ ಲಿಸ್ಟಿನ ಐದನೇ ಸಿನಿಮಾವಾಗಿ K T M Deekshith Shetty ನಾಯಕ ನಟನಾಗಿ, ಸಂಜನಾ ದಾಸ್ ಅವರು ಹೀರೋ ಆಗಿ, ಅರುಣ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಂಥ cinema K T M. Cinema ಅದೇ ರೆಗ್ಯುಲರ್ ಟೆಂಪ್ಲೇಟು, ಕಾಲೇಜು, ಲವ್ವು ಬ್ಯಾಕ್ಡ್ರಾಪಲ್ಲಿದ್ದರೂ ಒಂದಿಷ್ಟು ಹೊಸ ವಿಷಯಗಳನ್ನ ಡೈರೆಕ್ಟರ್ ಅವರ ಹೆಂಗೆ ಸ್ಕ್ರೀನ್ ಪ್ಲೇಯಲ್ಲಿ ಯೂಸ್ ಮಾಡಿಕೊಂಡು ದೀಕ್ಷಿತ್ ಶೆಟ್ಟಿಯವರ ಆ್ಯಕ್ಟಿಂಗು, ಸಂಜನಾ ದಾಸ್ ಅವರ ಆ್ಯಕ್ಟಿಂಗಿಂದ ಪ್ರೇಕ್ಷಕರನ್ನು ಹಿಡಿದಿಟ್ಟುಕೊಳ್ಳಲು ಯಶಸ್ವಿಯಾದಂಥ ಸಿನಿಮಾ. ಒಬ್ಬ ಹಳ್ಳಿ ಹುಡುಗ, ಸೆಕೆಂಡ್ ಪಿ ಯು ಸಿಯಲ್ಲಿ ಟಾಪರ್ ಆದಂಥ ಹುಡುಗ, ಸಿಟಿಗೆ ಬಂದು ಡಿಗ್ರಿ ಮಾಡೋಕ್ಕಂತ ಬಂದಂಥ ಹುಡುಗ, ಬೆಟ್ಟಿಂಗಲ್ಲಿ ಬಿದ್ದು, ಬೆಟ್ಟಿಂಗ್ ಸಹವಾಸದಲ್ಲಿ ಬಿದ್ದು ತನ್ನ ಡಿಗ್ರಿಯಲ್ಲಿ ಹೇಗೆ ಫೇಲ್ಯೂರ್ ಆದ, ಲವ್ವಲ್ಲಿ ಬಿದ್ದು ಲವ್ವಲ್ಲಿ ಹೇಗೆ ಫೇಲ್ಯೂರ್ ಆದ, ಕೊನೆಗೆ ಹೇಗೆ ಸಕ್ಸಸ್ ಆದ ಅಂತ ಅಚ್ಚುಕಟ್ಟಾಗಿ ತೋರಿಸಿದಂಥ ಸಿನಿಮಾ ಇದು. ಸ್ನೇಹಿತರೆ, ಇನ್ನೂ ಬೇಜಾನ್ ಸಿನಿಮಾಗಳಿದೆ. ವಿಡಿಯೋಗೆ ಐವತ್ತು ಲೈಕ್ ಬಂದರೆ ಮುಂದಿನ ಪಾರ್ಟ್ ಮಾಡೇ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರದ ಒಳ್ಳೆ ಒಳ್ಳೆ ಕಂಟೆಂಟೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.